ಪ್ರೀತಿಯ ಚಾಲೆಂಜಿಂಗ್ ಸ್ಟಾರ್ ದರ್ಶನ್.
ಬರ್ಲಿ ಜೋರ್ ಚಪ್ಪಾಳೆ.
ನಮ್ಮೆಲ್ಲರ ಚಕ್ರವರ್ತಿ, ನಮ್ಮೆಲ್ಲರ ಒಡೆಯ, ಎಲ್ಲರಿಗೂ ಬಹಳ ಇಷ್ಟವಾಗುವಂತಹ ವ್ಯಕ್ತಿ.
ಯಾರೇ ಬಂದರು ಎದುರ್ಯಾರೇ ನಿಂತರು ಪ್ರೀತಿ ಹಂಚುವ ಯಜಮಾನ. ಕೂಗಿ ಕೂಗಿ ಹೇಳುತ್ತೈತೆ ಇಂದು ಜಮಾನ, ಸ್ವಾಭಿಮಾನ ನನ್ನ ಪ್ರಾಣ ಅನ್ನೋ ಪಯಣ, ನಿಂತ ನೋಡು ಯಜಮಾನ, ನಿಂತ ನೋಡು ಯಜಮಾನ.
ಇಷ್ಟೊತ್ತು ಯಾರಿಗಾಗಿ ಆತುರದಿಂದ ಕಾತುರದಿಂದ ಕಾಯ್ತಿದ್ರು ಅವ್ರ ವೇದಿಕೆ ಮೇಲೆ ಬಂದಾಗಿದೆ. ನಮ್ಮೆಲ್ಲರೂ ಪ್ರೀತಿಯ ಚಾಲೆಂಜಿಂಗ್ ಸ್ಟಾರ್, ನಮ್ಮೆಲ್ಲರೂ ಪ್ರೀತಿಯ Dboss. ಎಲ್ಲರೂ ಫೋನ್ ಹೊರಗಡೆ ತೆಗೆದು ಟಾರ್ಚ್ ಲೈಟ್ಸ್ ಆನ್ ಮಾಡಬೇಕು ಪ್ಲೀಸ್ ಎಲ್ರು.
ಬರ್ಲಿ ಬರ್ಲಿ ಹಂಪಿ, ಬರ್ಲಿ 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 ಹಂಪಿ, ಈ ಕಡೆ ಈ ಕಡೆ,
ಆ ಕಡೆ. ಯಾರೇ ಬಂದರು ಸಾಂಗ್ ಅನ್ನು ಪ್ಲೇ ಮಾಡಿ. ಬರ್ಲಿ ಇನ್ನೂ ಜೋರಾಗಿ.
ಯಾರೇ ಬಂದರು ಎದುರ್ಯಾರೇ ನಿಂತರು ಪ್ರೀತಿ ಹಂಚುವ ಯಜಮಾನ. ಕೂಗಿ ಕೂಗಿ ಹೇಳುತ್ತೈತೆ ಇಂದು ಜಮಾನ, ಸ್ವಾಭಿಮಾನ ನನ್ನ ಪ್ರಾಣ ಅನ್ನೋ ಪಯಣ, ನಿಂತ ನೋಡು ಯಜಮಾನ, ನಿಂತ ನೋಡು ಯಜಮಾನ.
ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಬೆಂಗಳೂರು, ಪ್ರವಾಸೋದ್ಯಮ ಇಲಾಖೆ ಬೆಂಗಳೂರು, ಜಿಲ್ಲಾಡಳಿತ ವಿಜಯನಗರದ ವತಿಯಿಂದ ಎರಡನೇ ದಿನದ ಹಂಪಿ ಉತ್ಸವದ ಕಾರ್ಯಕ್ರಮಕ್ಕೆ ವಿದ್ಯುಕ್ತ ಚಾಲನೆಯನ್ನು ಇದೀಗ ನೀಡಲಾಗ್ತದೆ. ಮೊದಲಿಗೆ ನಾಡಗೀತೆಯನ್ನು ಪ್ರಸ್ತುತಪಡಿಸಲಿದ್ದಾರೆ ಹಂಪಿ ಕನ್ನಡ ವಿಶ್ವವಿದ್ಯಾಲಯದ ಸಂಗೀತ ವಿಭಾಗದ ವಿದ್ಯಾರ್ಥಿಗಳು. ಎಲ್ಲರೂ ಕೂಡ ಎದ್ದು ನಿಂತು ಗೌರವವನ್ನು ಸಲ್ಲಿಸಬೇಕು ಅನ್ನುವಂತಹ ವಿನಂತಿಯನ್ನ ಮಾಡ್ತಾ ಇದ್ದೇವೆ.